ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಾತನಾಡ್ತಾ ಇರೋದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕುರಿತು. ಮಾಧ್ಯಮಗಳ ಪ್ರಕಾರ ಅವರು ಹಿಂದೂ ಹುಲಿಯಾಗಿದ್ದರು. ಮಾಧ್ಯಮಗಳ ಪ್ರಕಾರ Yadiyoorappa ರಾಜ ಹುಲಿ. ಒಂದು ಕಡೆ ಹಿಂದೂ ಹುಲಿ, ಇನ್ನೊಂದು ಕಡೆ ರಾಜ ಹುಲಿ. ಈ ಎರಡೂ ಹುಲಿಗಳ ನಡುವಿನ ಕಾದಾಟ. ಈ ಕಾದಾಟದಲ್ಲಿ ಈ ಹಿಂದೂ ಹುಲಿ ಅತಿ ದೊಡ್ಡ ನಾಯಕರಂತೆ ಕಾಣ್ತಾ ಇದ್ರು. ಮಾಧ್ಯಮಗಳಿಗೊಂದು ಗುಣಧರ್ಮ ಇದೆ. ಮಾಧ್ಯಮಗಳು ಯಾರನ್ನು ಬೇಕಾದರೂ ಯಾವ ಸಂದರ್ಭದಲ್ಲಿ ಬೇಕಾದರೂ ಅವರನ್ನು ಹೀರೋ ಆಗಿ, ನಾಯಕರನ್ನಾಗಿ ಸೃಷ್ಟಿಸ್ತವೆ. ಯಾವುದೋ ಸಂದರ್ಭದಲ್ಲಿ ಯಾರನ್ನು ವಿಲನ್ ಆಗಿ ಪ್ರತಿಬಿಂಬಿಸ್ತವೆ. ಇದರ ಹಿಂದೆ ಯಾವುದೋ ತಾರ್ಕಿಕ ಕಾರಣಗಳಾಗಲಿ, ಬೌದ್ಧಿಕ ಕಾರಣಗಳಾಗಲಿ, ಯಾವುದೇ ಕಾರಣಗಳು ಇರಲ್ಲ. ಮಾಧ್ಯಮಗಳು ಇದನ್ನು ನಾನು ಬಹಳ ಸಂದರ್ಭ ಹೇಳ್ತೇನೆ, ಅದು ಗೂಟದ ಪತ್ರಿಕೋದ್ಯಮ ಅಂತ. ಒಂದು ಗೂಟವನ್ನು ಹಿಡಿಯುವುದು, ಪ್ರತಿಕ್ರಿಯೆ ತಗೊಂಡು ಹೋಗ್ತಾ ಹೋಗೋದು, ಹೇಳ್ತಾ ಹೋಗೋದು, ಒಂದು ವಾತಾವರಣ ಸೃಷ್ಟಿಸ್ತದೆ. ಹಾಗೆ ಮಾಧ್ಯಮಗಳಿಂದಾಗಿ ಯತ್ನಾಳ್ ಅವರು ಹಿಂದೂ ಹುಲಿಯಾಗಿ ಬಂದ್ಬಿಟ್ರು. ಎಷ್ಟು ಜನ ಹಿಂದೂಗಳು ಅವ್ರ ಹಿಂದಿದ್ದಾರೆ, ಇಡೀ ಹಿಂದೂ ಸಮಾಜ ಅವ್ರ ಜೊತೆಗಿದೆಯಾ? ಹುಲಿಯಾದದ್ದು ಹೇಗೆ ಅವರು? ಈ ಹುಲಿಗೆ ಹಲ್ಲಿದೆಯಾ ಇಲ್ವಾ? ಹೀಗೆ ಹಲವು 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 ರೀತಿಯ ಪ್ರಶ್ನೆಗಳು. ಹಿಂದೂ ಹುಲಿ, ಹಿಂದುತ್ವದ ಹುಲಿ, ಇಂಥವರು ಬೇಕಾಗಿತ್ತು. ಹಿಂದೂ ಹುಲಿ ಆಗೋದು ಹೇಗೆ? ಭಾಳ ಸರಳವಾದದ್ದು. ಯಾರು ಬೇಕಾದ್ರೂ ಹಿಂದೂ ಹುಲಿ ಆಗ್ಬೋದು. ಹೋಗಿ ಮುಸ್ಲಿಮರನ್ನು ಕಚ್ಚಬೇಕಷ್ಟೆ, ಅಲ್ಪಸಂಖ್ಯಾತರ ವಿರುದ್ಧ ಕೂಗಾಡಬೇಕು, ಅಲ್ಪಸಂಖ್ಯಾತರು ದೇಶದ್ರೋಹಿಗಳು ಅಂತ ಹೇಳಬೇಕು, ಅಲ್ಪಸಂಖ್ಯಾತರು ಪಾಕಿಸ್ತಾನಕ್ಕೆ ಹೋಗ್ಬೇಕು ಅಂತ. ಆವಾಗ ಅವ್ರನ್ನ ಹಿಂದೂ ಹುಲಿ ಅಂತ ಮಾಧ್ಯಮ ಏನು ಮಾಡ್ತಾರೆ, ಪ್ರಚಾರ ಮಾಡ್ತಾರೆ. ಮಾಧ್ಯಮಗಳಿಗೆ ಅದು ಬೇಕಾಗಿದೆ. ಇವತ್ತಿನ ಬಹುತೇಕ ಮಾಧ್ಯಮಗಳಿಗೆ ಈ ಮುಸ್ಲಿಂ ಜನರನ್ನು, ಮುಸ್ಲಿಮರನ್ನು ವಿರೋಧಿಸುವಂಥವರು ಬೇಕಾಗಿದ್ದಾರೆ. ಆದರೆ ಮುಸ್ಲಿಮರಲ್ಲಿರುವ ಪಾಸಿಟಿವ್ ಆದ ಅಂಶಗಳನ್ನು ನೋಡದ ಕುರುಡರಾಗಿವೆ ಮಾಧ್ಯಮ. ಫಾರ್ ಎಕ್ಸಾಂಪಲ್, ನಿನ್ನೆನೆ ತಗೊಳ್ಳಿ ರಂಜಾನ್ ಹಬ್ಬ. ಇಡೀ ರಂಜಾನನ್ನು ಹೇಗೆ ಆಚರಣೆ ಮಾಡಿದ್ರು? ರಂಜಾನ್ ಆಚರಣೆಯ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿದ್ರೆ ಹೊರತು ಯಾವುದೋ ಹಿಂದೂಗಳ ದೇವಸ್ಥಾನದಲ್ಲಿ ಇನ್ನೊಂದು ಕಡೆ ನುಗ್ಗಲಿಲ್ಲ. ಯಾವುದೋ ಕೇಸರಿ ಚಾಲ್ ರೀತಿ ಶಾಲ್ಗಳನ್ನು ಹಿಡಿದ್ಬಿಟ್ಟು ಹೋಗ್ಬಿಟ್ಟು ನಿಂತು ಕೂಗಾಡಿ ಕೂಗಾಡಿ ಮಾಡಿಲ್ಲ. ಈ ಬಜರಂಗ ದಳದ ಕಂಪನಿ ಮಾಡ್ತಾರೆ, ಅವ್ರದ್ದು ಯಾವುದೇ ಮೆರವಣಿಗೆ ಇದ್ದರೂ ಮಸೀದಿ ಪಕ್ಕ ಹೋಗ್ಬಿಟ್ಟು ಜೈ ಶ್ರೀರಾಮ್ ಅಂತ ಕೂಗೋದು, ಗಲಾಟೆ ಹತ್ಕೋಬೇಕು, ಆವಾಗ ಸಮಾಧಾನ. ಆ ರೀತಿ ಕೆಲಸವನ್ನು ಮಾಡಿಲ್ಲ ಮುಸ್ಲಿಮ್ಸ್.
ತಮ್ಮ ಉಪವಾಸವನ್ನು ಮುಗಿಸುವುದಕ್ಕೆ ದರ್ಗಾ ಹೋದರು, ಪ್ರಾರ್ಥನೆ ಸಲ್ಲಿಸಿದ್ರು, ಒಳ್ಳೇದಾಗಲಿ ಅಂದರು. ಹಾಗೇನೆ ಯು ಸಿ that ಅವರ ದುಡಿಮೆಯ ಕೆಲವು ಭಾಗವನ್ನು ದಾನ ಮಾಡಬೇಕು ಅನ್ನುವ ನಂಬಿಕೆ ಆ ಧರ್ಮದ್ದು. ಹಾಗೆ ದಾನ ಮಾಡೋರು ದಾನ ಮಾಡಿದ್ರು, ಎಲ್ಲ ಮಾಡಿದ್ರು. ಈ ಪಾಸಿಟಿವ್ ಅಂಶಗಳನ್ನು ಮಾಧ್ಯಮಗಳು ತೋರಿಸಲ್ಲ, ಅವ್ರಿಗೆ ನೆಗೆಟಿವ್ ಬೇಕು, ಅವ್ರಿಗೆ ಹಿಂದೂ ಹುಲಿ ಬೇಕು. ಈ ಹಿಂದಿ ಹುಲಿಯನ್ನು ಸೃಷ್ಟಿ ಮಾಡೋದು ಹಾಗೇನೆ, ರಾಜ ಹುಲಿಯನ್ನು ಸೃಷ್ಟಿ ಮಾಡಿದ್ದು ಹಾಗೇನೆ. ರಾಜ ಹುಲಿ, Yadiyoorappa ರಾಜ ಹುಲಿ. ಹೇಗೆ ರಾಜ ಹುಲಿ ಆದರು ಅವರು? ಮಠಮಾನ್ಯವರಿಗೆ ಕಂಡು ಕಂಡವರಿಗೆ ಅವರು ದಾನ ಮಾಡಿದ್ರಲ್ಲ Yadiyoorappa ನವರು, 5 ಕೋಟಿ, 10 ಕೋಟಿ, 20 ಕೋಟಿ, ಅದಕ್ಕಾಗಿ ರಾಜ ಹುಲಿ ಆದ್ರ? ಅಥವಾ ಪಾಪ ಗೊತ್ತಿಲ್ಲದೇನೆ ಕಮಿಷನನ್ನು ಚೆಕ್ನಲ್ಲಿ ತಗೊಂಡದಕ್ಕೆ ಅವ್ರು ರಾಜ ಹುಲಿ ಆದ್ರೆ? How become the Raja ಹುಲಿ? ಒಂದು ಕಾರಣ ಬೇಕಲ್ವಾ? ಆಗ ಓಕೆ, ರಾಜ ಹುಲಿ ಮಾಡಿದ್ರು. ರಾಜ ಹುಲಿಯನ್ನು ಸೃಷ್ಟಿಸಿದ್ದು ಮಾಧ್ಯಮ, ಈ ಕಡೆ ಈ ಒಂದು ಹಿಂದೂ ಹುಲಿಯನ್ನು ಸೃಷ್ಟಿಸಿದ್ದು ಮಾಧ್ಯಮ. ಈ ಸೃಷ್ಟಿ ಇದೆಯಲ್ಲ, ಅದು ಒಂದು ಅಹಂಕಾರವನ್ನು ಕೊಡ್ತಾ ಹೋಗುತ್ತೆ. ಮೂಲಭೂತವಾಗಿ ಬಸನಗೌಡ ಪಾಟೀಲ್ ಅವರೇನಿದ್ದಾರೆ, ಯತ್ನಾಳ್ ಅವರು, ಅವರು ಮಹಾನ್ ಅಹಂಕಾರಿ. ಎಂಥ ಅಹಂಕಾರಿ, ಎಂಥ ದುಷ್ಟ ಮನಸ್ಸು ಅಂದರೆ, Yadiyoorappa ನವರು whatever it may be, ನೀವು Yadiyoorappa ನವರನ್ನು ವಿಜಯೇಂದ್ರನ್ನ ನೀವು ಬೈಯುತ್ತಿರುವ ರೀತಿ ಇದೆಯಲ್ಲ, ಅದು ಯಾವುದೇ ರಾಜಕಾರಣಿ ಕೂಡ ಆ ರೀತಿ ಕೆಳಮಟ್ಟಕ್ಕೆ ಇಳಿಬಾರದು. ವಿಜಯೇಂದ್ರ ಅವರ ಅಪ್ಪನನ್ನು ಅಪ್ಪ ಅಂತ ಕಳೆಯಲ್ಲ, ಮುದುಕ ಅಂತಾರೆ. ಈ ರೀತಿ ಕ್ಷುಲ್ಲಕ ರಾಜಕಾರಣವಂತದ್ದು ಚಿರಂಡಿಗೆ ಹಾಕಿದ್ರು ಯತ್ನಾಳ್ ಅವರು. ಕಂಡು ಕಂಡ ವಿಚಾರಕ್ಕೆ, ಅದು ಹಿಂದೂ ಮುಸ್ಲಿಂ ಬೆಂಕಿ ಹಚ್ಚುವುದಕ್ಕೆ ಅವರು ನಿಸ್ಸೀಮರಾಗ್ಬಿಟ್ರು. ಹಾಗೆ ನೋಡಿದ್ರೆ ನನಗೆ ಬಂದ ಮಾಹಿತಿ ಪ್ರಕಾರ ಅವರ ಕಾನ್ಸ್ಟಿಟ್ಯೂನ್ಸಿ ವಿಜಯಪುರದಲ್ಲಿ ಬದಲು ಅವ್ರ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಎಲ್ಲ ಮುಸ್ಲಿಮರ ಜೊತೆಗೆ ಇತ್ತಂತೆ. ಭಾಳ ಜನ ಇವ್ರದ್ದು ಹಾಗೇನೆ, ಹೊರಗಡೆ ಮುಸ್ಲಿಂ ವಿರೋಧಿಯಾಗಿ ಒಳಗಡೆ ಅವ್ರ ಜೊತೆಗೆ ಸಂಬಂಧ, ಸಂಪರ್ಕ, ಬಿಸ್ನೆಸ್ ಎಲ್ಲ ಇಟ್ಕೊಂಡಿರ್ತಾರೆ. ನಾನೆಲ್ಲೋ ಮಾತಾಡ್ತೇನೆ, ನಮ್ಮ ಉತ್ತರ ಕನ್ನಡದ ಅನಂತಕುಮಾರ್ ಹೆಗ್ಡೆ ಏನಿದ್ದಾರೆ, ಅವರ ಡ್ರೈವರು ಎಲ್ಲ ಅವರು ಮುಸ್ಲಿಮರೇ ಅಂತ, ಆಯಿತಾ. ಹೊರಗಡೆ ಬೆಂಕಿ ಹೆಚ್ಚೋದು ಇದು ಅವ್ರ ಸಂಪ್ರದಾಯ. ಎನಿವೆ, ಸೊ ಈಗ ನನ್ನ ಮುಂದಿರುವ ಪ್ರಶ್ನೆ, ಇಂತಹ ಮಾಧ್ಯಮಗಳು ಸೃಷ್ಟಿಸಿದಂಥ ಹಿಂದೂ ಹುಲಿ ಈಗ BJPಯ ಬಲಿಪೀಠವನ್ನು ಏರಿದೆಯಾ? ಹಾಗಿದ್ದರೆ ಅವರ ಮುಂದಿನ ರಾಜಕೀಯ ಬದುಕು ಏನು? ಒಂದು ಅವರು ಒಂದು ಮಾತನ್ನ ಹೇಳಿದರೆ, ನಾನು ಜನರ ಅಭಿಪ್ರಾಯವನ್ನ ಪಡೆದು, ಜನರ ಅಭಿಪ್ರಾಯ, ನಾನು ಹೊಸ ಪಕ್ಷವನ್ನು ಹಿಂದುತ್ವದ ಆಧಾರದ ಮೇಲೆ ಪಕ್ಷವನ್ನು ಕಟ್ಟಬೇಕು ಅಂತ ಬಂದರೆ ಪಕ್ಷವನ್ನು ಕಟ್ತೀನಿ, ದೀಪಾವಳಿ ಇನಾಗ್ರೇಷನ್. ಅದಕ್ಕೂ ಮೊದಲು BJPಯವರು ಸನ್ಮಾನ್ಯ Yadiyoorappa ಕಂಪನಿಯನ್ನು ದೂರ ಇಟ್ಟರೆ, ವಿಜಯೇಂದ್ರ ಕಿತ್ತಾಕ್ಬಿಟ್ರೆ ನಾನು ಗೌರವಾನ್ವಿತವಾಗಿ ನನ್ನ ಮತ್ತೆ BJP ಕರ್ಸ್ಕೊತಾರೆ. ಇದು ಹೆಂಗೆ ಗೊತ್ತಾ, ನೀವು ಮನೆಯಿಂದ ಒದ್ದು ಹೊರಗಾಕಿ ಗೇಟ್ನ ಹೊರಗೆ ಬಿಟ್ಟು ಬಂದ ಮೇಲೂ ಮತ್ತೆ ಕರ್ಕೋತಾರೆ ಅಂತ. ಈ ಬೀದಿ ನಾಯಿಗಳು ಕೆಲವೊಮ್ಮೆ ಹಾಗೆ ಮಾಡ್ತಾರೆ ಅಲ್ವಾ? ಸೊ ನೀವು ಕುಯ್ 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 ಅಂದ್ಕೊಂಡು ಬರ್ತವೆ. ಸೊ ಮನೆ ಯಜಮಾನನ್ನು ಬುಡಿದ್ಬಿಟ್ಟು ತಗೊಂಡು ಹೋಗ್ಬಿಟ್ಟು ಆ ಕಡೆ ಬಿಡ್ತಾರೆ, ಮತ್ತೆ ಕುಯ್ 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 ಅಂತ ಬರ್ತಾರೆ. ಇಂತಹ ದಯನೀಯ ಸ್ಥಿತಿ ಒಬ್ಬ ರಾಜಕಾರಣಿಗೆ ಬರ್ಕೊಡ್ದು. ನೀವು ಹಿಂದೂ ಹುಲಿ ಆಗಿದ್ದರೆ, ನೀವು ಹುಲಿಯ ಹಲ್ಲುಗಳು ಉದುರಿ ಹೋಗದೆ ಇದ್ದರೆ ನೀವು ಹುಲಿ ಟೇಪ್ ಗರ್ಜಿಸ್ಬೇಕಂಡ್ರಿ. ಅವ್ರು ಕರೀತಾರ ಕರೀತಾರ ಕರೀತಾರ, BJP ಮನೆ ಎದುರು ಕಾವಲು ನಾಯಿ ಅಂತ ಕೂತ್ಕೊಂಡ್ರೆ ಏನು ಗೌರವ ಯತ್ನಾಳ್ ಗೌಡರಿಗೆ? You see, at least ಅವ್ರ ಹೆಸರು ಬಸನಗೌಡ ಪಾಟೀಲ್ ಯತ್ನಾಳ್, ಅದು ಆ ಗತ್ತಾರು ಇರ್ಬೇಕಲ್ವಾ? ಯಾರು ಸಪೋರ್ಟೇ ಇಲ್ಲ. ಅವ್ರು ಯಾರೋ ಪಾಪ ಸ್ವಾಮೀಜಿ ಅವರು, ಜಯಮೃತ್ಯುಂಜಯ ಸ್ವಾಮಿ ಅವ್ರು ಪಂಚಮಸಾಲಿ ಅಂದ್ಕೊಂಡು ಏನೋ ಒತ್ತಡದ ಮೇಲೆ ಒಂದು ಹೇಳಿಕೆ ಕೊಟ್ಟರು, ಆಯಿತು. ಈ ಕಡೆ ನಾವು ಜೊತೆಗಿದೆ ಅಂತ ತೋರಿಸ್ಕೊಳ್ಳೋದಕ್ಕೆ ರಮೇಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟರು. ಎಷ್ಟು ದಿನ ಜೊತೆಗಿರ್ತಾರೆ ಗೊತ್ತಿಲ್ಲ. ಅದು ತೇಲುವ ಹಡಗಾದರೆ ಜನ ಇರ್ತವೆ, ಅದು ಮುಳುಗುತ್ತೆ ಹಡಗು ಅಂತ ಗೊತ್ತಾದರೆ ಹಡಗಿನ ಮೇಲಿರುವ ಇಲಿಗಳು ಸೇರಿದಂತೆ ಎಲ್ಲವೂ ಹಾರ್ತವೆ. ಇದು ಹಡಗಿನಲ್ಲಿದ್ದು ಮುಳುಗೋದಕ್ಕಿಂತ ಹೊರಗೆ ಹೋಗಿ ಬಿದ್ದು ಸಾಯೋದು ಲೇಸು ಅನ್ನೋ ಸ್ಥಿತಿ ಬಂದ್ಬಿಡ್ತಾರೆ. ಯತ್ನಾಳ್ ಅಂಥ ಸಿಚುವೇಶನಲ್ಲಿ ಒಬ್ಬಂಟಿ ಆಗೋ ಚಾನ್ಸಸ್ ಇದೆ, ಒಬ್ಬಂಟಿ ಆಗ್ಬಿಡ್ತಾರೆ. ಆದರೆ ಎಷ್ಟು ಜನ ಅವ್ರಿಗೆ ಬೆಂಬಲ ಇದೆ? ಕೆಲವು ಒಂದೆರಡು ಮಾಧ್ಯಮಗಳಲ್ಲಿ ಇಷ್ಟು ಜನ ಬೆಂಬಲ ಇದೆ, ಇಷ್ಟು ಜನ BJP ಕಾರ್ಯಕರ್ತರು ಬಿಟ್ಟು ಯತ್ನಾಳ್ ಜೊತೆಗೆ ಹೋದರು ಅನ್ನೋದೆಲ್ಲ ನೋಡಿದೆ. ಅದೆಲ್ಲ ಬುಲ್ಶಿಟ್, ಸುಳ್ಳದು. ಯಾರೋ ಪಾಪ ಕೆಲವರು ರಾಜೀನಾಮೆ ಕೊಟ್ಟಿದ್ದಾರೆ ಬಿಜಾಪುರ ಜಿಲ್ಲೆಯಲ್ಲಿ ಮಾತ್ರ. ಅವರು ಎಷ್ಟು ಕಾಲ ಅಲ್ಲಿ ಇರ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಅವ್ರ ಜೊತೆಗೆ ಅಧಿಕಾರ ಇದ್ದ ತಕ್ಷಣ ಹೋಗ್ತಾರೆ. ಈ ರಾಜಕಾರಣ ಮೂಲ ಏನಿದೆ ಅದು ಅಧಿಕಾರನೇ. ನೀವು ನೋಡ್ತಾ ಹೋಗ್ಬೇಕಾದ್ರೆ. ಸೊ ಯತ್ನಾಳ್ ಅವರ ಮನೆ ಮುಂದೆ ಮೊದಲಿದ್ದಷ್ಟು ಜನನೂ ಇರಲ್ಲ, ಸಾವಕಾಶ ಕಳ್ಚ್ಕೊಂಡು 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 ಹೋಗ್ಬಿಡ್ತಾರೆ ಜನ, ಇರೋದೇ ಇಲ್ಲ. ಜನ ಬಂದ್ರ ಅಂತ ಮನೆ ಮುಂದೆ ಬಗ್ಗ ಅಂತ ಹಲವು ರಾಜಕಾರಣಿಗಳನ್ನ ನಾನು ನೋಡಿದ್ದೇನೆ. ಅದು ದೊಡ್ಡ ದೊಡ್ಡ ರಾಜಕಾರಣಿಗಳು ಅವರ ಅಧಿಕಾರ ಕಳ್ಕೊಂಡ ಮೇಲೆ ಅವರು ಹಪಹಪಿಸ್ತಾ ಇರೋದು ನೋಡಿದ್ದೇನೆ. ಗುಂಡೂರಾವ್ ಅಧಿಕಾರ ಕಳ್ಕೊಂಡ ಮೇಲೆ ಮನೆ ಎದುರು ಜನ ಇಲ್ಲ ಅಂತ ದುಃಖ ಪಡುತ್ತಿದ್ರು ನನ್ನ ಎದುರನ್ನೇ. ಬಸವಲಿಂಗಪ್ಪನಂತ ಬಸವಲಿಂಗಪ್ಪನವರು ಸಂಪುಟದಿಂದ ಎಲ್ಲ ಬಿಟ್ಟರು. ಅವ್ರ ಮನೆ, ನನಗೆ ಅವ್ರ ಬಗ್ಗೆ ಭಾಳ ಪ್ರೀತಿ ಗೌರವ ಬಸವಲಿಂಗಪ್ಪನವ್ರ ಬಗ್ಗೆ. ಅವ್ರ ಮನೆಗೆ ಹೋಗಿದ್ದೆ, ಮನೆ ಕಿಟಕಿ ಹತ್ರ ನೋಡ್ತಿದ್ದೆ. ನಾನು ಯಾಕೆ ಸಾರ್ ನೋಡ್ತಿದ್ದೆ, ಯಾರು ಜನ ಬರ್ತಾನೆ ಅಂತ ನೋಡ್ತಿದ್ದೀನಿ. ಅಧಿಕಾರ ಅಷ್ಟೇ, ಅಧಿಕಾರ ಇದ್ದರೆ ಜನ ಜೈ ಹುಜೂರ್ ಅಂತಾರೆ, ಬರ್ತಾರೆ, ಬೆಣ್ಣೆ ಹಚ್ತಾರೆ, ಏನೇನು ಹಚ್ಚ. ಅಧಿಕಾರ ಹೋಯ್ತಾ ನಾಯಿಯೂ ಬಂದು ಮುಚ್ಚಲ್ಲ. ಆದರೆ ಯತ್ನಾಳ್ ಅವರಿಗೆ ಈ ಸ್ಥಿತಿ ಬರಬಾರ್ದಿತ್ತು ಅಂತ ನನಗನ್ನಿಸುವ ಹಾಗೆ ಅವರು ಹಿಂದುತ್ವದ ಆಧಾರದ ಮೇಲೆ ಇನ್ನೊಂದು ರಾಜಕೀಯ ಪಕ್ಷವನ್ನು ಕಟ್ಟಲ್ಲ.
ಅದು ಸಾಧ್ಯ ಇಲ್ಲ. ಯಾಕಂದರೆ ಕರ್ನಾಟಕದ ಕ್ಯಾರೆಕ್ಟ್ರೇ ಬೇರೆ. ಹಿಂದುತ್ವದ ಅದಾದ್ಮೇಲೆ ಕಟ್ಟಿದ್ರೆ ಏನಾಗುತ್ತೆ ಗೊತ್ತಾ? ಅವ್ರು ಯಾರೋ ಇದಾರಲ್ಲ ಇನ್ನೊಂದು ಈ ಹಿಂದುತ್ವದ ಹುಲಿ, ಅದು ಯಾವ ರೀತಿ ಹುಲಿರೋ ಗೊತ್ತಿಲ್ಲ, ಆ ರೀತಿ ಹುಲಿ ಆಗ್ಬಿಡುತ್ತೆ. ಕೇಸರಿ ಬಟ್ಟೆ ಹಾಕ್ಕೊಂಡು ಓಡಾಡಬೇಕು ಅಲ್ಲಿ ಇಲ್ಲಿ, ದೇವಸ್ಥಾನದ ಮುಂದೆ ಇನ್ನೊಂದು ಮುಂದೆ ಅಲ್ವಾ? ಸೊ ಆ ರೀತಿ ಆ ಸ್ಥಿತಿ ಬಂದ್ಬಿಡುತ್ತೆ. ಇಂಥ ಕೆಲವು ಮುದಿ ಹುಲಿಗಳಿವೆ BJP ಇಂದ ಪರಿತ್ಯಕ್ತವಾಗಿ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಂಥವ್ರು. ಅಂಥವ್ರ ಸಾಲಿಗೆ ಸೇರೋಗ್ಬಿಡ್ತಾರೆ ಇವರು, ಅಂಥವ್ರ ಸಾಲಿಗೆ ಸೇರಿಬಿಡ್ತಾರೆ. ಯಾಕೆಂದರೆ ಯು ಸಿ that ಅಧಿಕಾರ ರಾಜಕಾರಣದ ಮೂಲಭೂತ ಗುಣಧರ್ಮ ಅನ್ನೋದಿರುತ್ತೆ. ಸೊ ಹಿಂದುತ್ವ ಅನ್ನುವುದು ಅಧಿಕಾರವನ್ನು ಕೊಡುತ್ತೆ ಅಂದರೆ ಜನ ಹಿಂದುತ್ವದ ಪರವಾಗಿರ್ತಾರೆ. ಹಿಂದುತ್ವ ಅನ್ನುವುದು ಅಧಿಕಾರ ಕೊಡಲ್ಲ ಅಂತ ಅಂದರೆ ಅವರು ಹಿಂದುತ್ವದ ವಿರುದ್ಧ ಆಗ್ತಾರೆ, ಹಿಂದುತ್ವ ಪರವಾಗಿರಲ್ಲ. ಸೊ ಕರ್ನಾಟಕದ ಇಡೀ ಕ್ಯಾರೆಕ್ಟರ್ನಲ್ಲಿ ಹಿಂದುತ್ವದ ಆಧಾರದ ಮೇಲೆ ಪಕ್ಷ ಕಟ್ಟಿ ಗೆಲ್ಲೋದು ಸಾಧ್ಯನೇ ಇಲ್ಲ. ಗಾನ್ ಕೇಸ್. ಈ ಕ್ಯಾರೆಕ್ಟರ್ ಆಗಿದೆ ಇದು. ಸೊ ನೀವು ಪಕ್ಕಾ ಹಿಂದುತ್ವದ ಮೇಲೆ ಎಲ್ಲ ಸೌತ್ ಕೆನರಾದಲ್ಲಿ ಒಂದಿಷ್ಟು ಒಂದು ಸೀಟ್ ಬರೋದು ಕಷ್ಟ, BJP ಕೇಳಬಹುದು. ಅದು ಬಿಟ್ಬಿಟ್ರೆ ಇನ್ನೆಲ್ಲಿ? ಯಾಕೆಂದ್ರೆ ಅದಿಲ್ಲಾಂದ್ರೆ ಅವ್ರು ಏನಾಗ್ಬಿಡ್ತಾನೆ, ಪ್ರಮೋದ್ ಮುತಾಲಿಕ್ ಅಂತ ಒಬ್ರಿದ್ದಾರೆ ನೋಡಿ ಪಾಪ, BJP ticket ಕೊಡ್ತಾರೆ ಟಿಕೆಟ್ ಕೊಡ್ತಾರೆ ಅಂತ ಕಾಯೋದು ಕಾಯೋದು ಕಾಯೋದು, ಅದೆಂತ ಸೇನೆ ಪೇನೆ ಅಂತ ಮಾಡ್ಕೊಂಡು ಅಲ್ಲಿ ಇಲ್ಲಿ ಗಲಾಟೆ ಮಾಡಿಸ್ಕೊಂಡು ಅವ್ರು ಕತ್ತಿ ಬಸ್ತೆ ಇದು ಕಾಣಿಸೋದು. ಪ್ರತಿ ಇಲೆಕ್ಷನ್ ಬಂದಾಗ ಮುತಾಲಿಕ್ ಅವ್ರು ತಮ್ಮನ್ನ ಕರೆದು ಒಂದು ಟಿಕೆಟ್ ಕೊಡ್ತಾರನೋ ಅಂತ, ಬೆಳಗಾವಿ ಕ್ಷೇತ್ರ ಅಂತ, ಅದ್ಯಾವುದೋ ಸೌತ್ ಕೆನರಾ ಕ್ಷೇತ್ರ ಅಂತ, ಯಾರು ಟಿಕೆಟ್ ಕೊಡಲ್ಲ. ನಂತರ ಇಂಡಿಪೆಂಡೆಂಟ್ ಆಗಿ ನಿಂತ್ಕೋತಾರೆ, 100-200 ಓಟ್ ಬರುತ್ತೆ, ಮುಗಿದೋಯ್ತಲ್ಲಿ. ಯತ್ನಾಳ್ ಆ ಸಾಲಿಗೆ ಸೇರುವ ಅಪಾಯ ಇದೆ ಅವರೇನಾದರೂ. ಆದರೆ ಹಾಗೆ ಅವರು ರಾಜಕೀಯವಾಗಿ ಮೂರ್ಖರು ಅಂತ ನನಗೆ ಅನಿಸಲ್ಲ. ಯಾಕೆಂದರೆ ಅವರ ಹಿಂದುತ್ವ ಅನ್ನೋದು ಅವರು ತನಗೆ ಒಂದು ಪೊಲಿಟಿಕಲ್ ಪವರ್ ಕೊಡುತ್ತೆ ಅಂತ ಕಂಡಿದ್ದಾರೆ. ಅವ್ರು ಎಲ್ಲಿ ಬೇಕು JDSನಲ್ಲಿದ್ದರು, ಜಾತ್ಯತೀತ ಪಕ್ಷದಲ್ಲಿ ಹಿಂದುತ್ವದ ಹುಲಿ ಇತ್ತು. ಯಾವ ಜಾತ್ಯತೀತ ಅದು? ಜನತಾದಳ ಜಾತ್ಯತೀತ, Devegowda ರ ಜಾತ್ಯತೀತ, ಕುಮಾರಣ್ಣವರ ಜಾತ್ಯತೀತ, ನಿಖಿಲ್ ಕುಮಾರಸ್ವಾಮಿಯವರ ಜಾತ್ಯತೀತ, ರೇವಣ್ಣವರ ಜಾತ್ಯತೀತ, ಅವರ ಮಕ್ಕಳ ಜಾತ್ಯತೀತ, ಅವ್ರ ಹೆಣ್ಮಕ್ಳ ಜಾತ್ಯತೀತ, ಈ ಎಲ್ಲ ಜಾತ್ಯತೀತರು. ಈ ಜಾತ್ಯತೀತರ ಪಾರ್ಟಿಗೆ ಹೋಗ್ಬಿಟ್ಟು ಒಂದ್ಸಲ ಹೊರಗೆ ಹಾಕ್ತಾ ಹೋಗಿ ಕೂತಿದ್ರು ಅವರು ಅಲ್ವಾ? ಎರಡು ಸಲ, ಇದು ಮೂರನೇ ಸಲ ಕಾಣುತ್ತೆ ಯತ್ನಾಳ್ ಅವರು ಹೊರಗೆ ಹಾಕ್ಸ್ಕೊಂಡಿದ್ದು. ಸೊ ಅವ್ರು ಹೊರಗೆ ಹಾಕಿಸಿಕೊಂಡಾಗ ಕೂತು ಯೋಚನೆ ಮಾಡ್ತಾರೆ, ಯಾವುದು ತಮಗೆ ಫಲಪ್ರದವಾಗಬಹುದು. ಜಾತ್ಯತೀತ ಅನ್ನೋದು ಫಲಪ್ರದ ಆದರೆ ಅವರ ಅವತ್ತಿಂದ ಜಾತ್ಯತೀತ ಆಗಲ್ಲ ಅಂದರೆ ಅವ್ರು ಜಾತ್ಯತೀತ ಅಲ್ಲ. ಜಾತ್ಯತೀತ ಮತ್ತು ಹಿಂದುತ್ವದ ನಡುವೆ ವ್ಯತ್ಯಾಸ. ಹಿಂದುತ್ವದ ಆದ ತಕ್ಷಣ ನೀವು ಅವ್ರ ಬಹುತೇಕ ಫೋಟೋಗಳು ನೋಡಿ, ನಾನು ಭಾಳ ಸಂದರ್ಭದಲ್ಲಿ ಅವರು ಹಣೆಗೆ ಹಾಕಿಕೊಳ್ಳುವ ನಾಮ ಇಲ್ಲಿಂದ ಹಿಡಿದು ಇಲ್ಲಿವರೆಗೆ ಹಾಕತ್ತಾರೆ ಒಂದು. ಅದ್ರ ಜೊತೆಗೆ ಆ ಪೇಟಗಳು ಇನ್ನೊಂದು ಹಾಕೋದು. ನಮ್ದು ಈ ಉತ್ತರ ಕನ್ನಡದ ಕಂಪ್ನಿ ನಾಟಕದ ಯಾವ ಪಾತ್ರಧಾರಿ ಟೈಪ್ ಕಾಣ್ತಾರೆ. BJPಲಿಂತ ಪಾತ್ರಧಾರಿಗಳು ಜಾಸ್ತಿ. ದಿನಕ್ಕೆ ಹತ್ತಾರು ಬಾರಿ ಅವರು ಡ್ರೆಸ್ಗಳನ್ನ ಚೇಂಜ್ ಮಾಡ್ತಿರ್ತಾರೆ. ಅದು ಮಹಾನಾಯಕ ಮೋದಿಯವರು ಹಾಕಿಕೊಟ್ಟ ದಾರಿ ಅಂತ. ನೀವೇನಾದರೂ ಮಾಡಿ ಬಟ್ಟೆ ಬದಲಿಸೋದನ್ನು ಮರಿಬೇಡಿ. ದಿನಕ್ಕೆ ನೀವು ಎಲ್ಲಿ ಹೋಗ್ತೀರೋ ಆ ರೀತಿ ಬಟ್ಟೆ ಹಾಕಬೇಕು. ನಿಮ್ಮ ಒಂದು ದಿನದ ದಿನಚರಿಯಲ್ಲಿ ಪ್ರಮುಖವಾದ ಕೆಲಸ ಅಂದರೆ ಬಟ್ಟೆ ಬದಲಿಸೋದೇ ಆಗಬೇಕು. ಮತ್ತು ನೀವು ಬಟ್ಟೆ ಬದಲಿಸ್ತಾ ಬದಲಿಸ್ತಾ ಆಯಾ ಇದಕ್ಕೆ ಸಂಬಂಧಪಟ್ಟಾಗ ಚೇಂಜ್ ಮಾಡಬೇಕು. ಇನ್ನು ಇದನ್ನು ಅವ್ರು ಕಲ್ತಿಲ್ಲ. ಮೋದಿಯವರು ನೋಡಿ, ಅವರು ಯೂಸ್ವಲಿ ಶಿವ, ಶೈವ ಪರಂಪರೆ ಇಂಥದಕ್ಕೆ ಹೋದರೆ ಹೀಗೆ ಎಳಿತಾರೆ, ಗಮನಿಸಿ ಅಲ್ವಾ. ಇನ್ನು ವೈಷ್ಣವ ಪರಂಪರೆಗೆ ಹೋದರೆ, ಇನ್ನೊಂದು ಹೋದರೆ ಹಣೆ ಮೇಲೆ ಹಿಂಗೆ ಇದಿರುತ್ತೆ ನೋಡಿ, ಪಾದ ಹಿಂಗೆ ಮೂರು ಇದು, ಅದನ್ನು ಹಾಕ್ತಾರೆ. ಅಂದರೆ ಯಾರ್ಯಾರು ಇದಕ್ಕೆ ಹೋಗ್ಬೇಕೋ ಆ ರೀತಿ ಡ್ರೆಸ್ ಬದಲು ಮಾಡುವುದರ ಜೊತೆಗೆ ನೀವು ನಿಮ್ಮ ಹಣೆಯ ಮೇಲೆ ಹಾಕಿಕೊಳ್ಳುವ ಗುರುತುಗಳು ಕೂಡ ಬದಲಾಗಬೇಕು ಅನ್ನೋದು ನಮ್ಮ ನರೇಂದ್ರ ಮೋದಿಯವರಿಗೆ ಗೊತ್ತು. ಅವರು ಅದೇ ರೀತಿ ಮಾಡ್ತಾರೆ. ಅವರು ಎಲ್ಲೆಲ್ಲಿ ಹೋಗ್ತಾರೋ ಅದನ್ನೆಲ್ಲ ಹಾಕ್ತಾರೆ. ಆ ರೀತಿ ಒಂಥರ ಒಂದು ಇಮೇಜ್ ಕೊಡೋದು. ಸೊ ಬದಲು ಮಾಡ್ತಾ ಬದಲು ಮಾಡ್ತಾ ಹೋಗೋದು. ಅದು ಇದೇ ನಾನು ಹೇಳಿದ್ನಲ್ವ, ಅದೊಂಥರ ಈ ಕಂಪ್ನಿ ನಾಟಕಗಳಲ್ಲಿ ಹಾಗೆ ಇರುತ್ತೆ. ಪಾತ್ರಧಾರಿಗಳು ಕಡಿಮೆ ಇರ್ತಾರೆ ಕಂಪ್ನಿ ನಾಟಕ. ನೀವು ನೋಡಿಬೇಕಾ, ಬೆಳಗಾವದಲ್ಲಿ, ಬೆಳಗಾವಿ, ಹುಬ್ಬಳ್ಳಿ, ದಾವಣಗೆರೆ ಇಲ್ಲೆಲ್ಲ ಕಂಪ್ನಿ ನಾಟಕಗಳು ಭಾಳ ಅದ್ಭುತ. ಒಬ್ಬ ಪಾತ್ರಧಾರಿ ಒಂದು ನಾಟಕದಲ್ಲಿ ರಾತ್ರಿ 10 ಗಂಟೆ ನಾಟಕ ಶುರುವಾಗುತ್ತೆ, ಬೆಳಗಿನವರೆಗೆ ಹಲವು ಪಾತ್ರಗಳನ್ನ ಮಾಡಬೇಕು. ಹಲವು ಪಾತ್ರ ಮಾಡಬೇಕಾದ್ರೆ ಆ ಪಾತ್ರಕ್ಕೆ ತಕ್ಕಂತೆ ಅವ್ರ ಕಾಸ್ಟ್ಯೂಮನ್ನು ಬದಲಿಸ್ತಾ ಹೋಗ್ಬೇಕು. ಸೊ ಇನ್ನು ಆ ಕಾಸ್ಟ್ಯೂಮನ್ನು ಬದಲಿಸುವುದರಲ್ಲಿ ಯತ್ನಾಳ್ ಅವರು ಅಷ್ಟು ಪರಿಣಿತರಾಗಿಲ್ಲ ಅನ್ಸುತ್ತೆ. ಅವರಿನ್ನೂ ಕೂಡ ಹಣೆ ಮೇಲೆ ಈ ಕೆಂಪು ಕುಂಕುಮದ ನಾಮ ಹಾಕತ್ತಾರಲ್ವ, ಆ ನಾಮ ಮಾತ್ರ ನೋಡಿದ್ದೀನಿ ನಾನು. ಆದರೆ ಅವರು ಯು ಸಿ ಪಂಚಮಸಾಲಿ ಲಿಂಗಾಯತರಾಗಿದ್ದರೆ, ಅವರು ಬಸವಣ್ಣನ ಅನುಯಾಯಿಯಾಗಿದ್ದರೆ ಅಟ್ಲೀಸ್ಟ್ ಹಣೆ ಮೇಲೆ ವಿಭೂತಿ ಹಾಕಬೇಕಲ್ಲ. ಬಸವಣ್ಣ ವಿಭೂತಿ ಬಗ್ಗೆ ಬಸವಣ್ಣನಿಗೆ ಭಾಳ ಅದ್ಭುತವಾದ. ಶಿವ ಕೂಡ ಹಾಗೆ, ಶಿವನ ವಿಭೂತಿಗೆ ಭಾಳ ಅರ್ಥಗಳಿವೆ. ನಾನು ಭಾಳ ಸಂದರ್ಭದಲ್ಲಿ ನಾನು ಯೋಚನೆ ಮಾಡ್ತೀನಿ ಶಿವನ ಬಗ್ಗೆ. ಶಿವ ಸ್ಮಶಾನವಾಸಿ, ಸಾವಿನ ಜೊತೆ ಪ್ರತಿಕ್ಷಣ ಮುಖಾಮುಖಿ ಆಗ್ತಾನೆ. ಆ ಭಸ್ಮ ಇದೆಯಲ್ಲ, ಭಸ್ಮ ಅನ್ನುವುದು ಹೆಣ ಸುಡುವುದರಿಂದ ತೆಗೆದುಕೊಂಡದ್ದು ಅಂತ. ಸೊ ಆ ಮೂಲಕ ಹೆಣ ಸುಟ್ಟು ಬಂದಂತಹ ಭಸ್ಮವನ್ನು ಶಿವ ಇಲ್ಲಿ ಧಾರಣೆ ಮಾಡ್ತಾನೆ. ಅಂದರೆ ಪ್ರತಿ ಕ್ಷಣ ಸಾವು ಅನ್ನೋದನ್ನು ನಾನು ನೆನ್ಪಿಟ್ಕೋತೀನಿ ಮತ್ತು ನಾನು ಕಾಲ ಅಂತ. ಶಿವ ತನ್ನನ್ನು ಕಾಲ, ನಾವು ಶಿವನನ್ನು ಕಾಲ ಅಂತ ಗುರುತಿಸ್ತೀವಿ. ಸೊ ಆದ್ದರಿಂದ ಪಂಚಮಸಾಲಿ ಲಿಂಗಾಯತರ ಆಗಿರುವಂಥ ಯತ್ನಾಳ್ ಅವರು ಒಂದು ಸಂದರ್ಭದಲ್ಲೂ ಕೂಡ ನಾನು ಭಸ್ಮಧಾರಣೆ ಮಾಡಿದ್ದನ್ನು ಹೆಚ್ಚಾಗಿ ಗಮನಿಸಲಿಲ್ಲ. ಅಂದರೆ ಅವರಿಗೆ ಬಸವಣ್ಣನಿಗಿಂತ ಶಿವನಿಗಿಂತ ಅವರಿಗೆ ಹಿಂದುತ್ವದ ಹೆಸರಿನಲ್ಲಿ ಕೆಂಪು ನಾಮ ಬಹಳ ಮುಖ್ಯವಾದದ್ದು, ಕುಂಕುಮದ ನಾಮ ಮುಖ್ಯವಾದದ್ದು. ಈ ಕುಂಕುಮದ ನಾಮ ಏನಿದೆ ಅದು ಏನನ್ನು ರಿಪ್ರೆಸೆಂಟ್ ಮಾಡುತ್ತೆ? ಅದು ಹೊಸ ಹಿಂದುತ್ವವಾದವನ್ನು ರಿಪ್ರೆಸೆಂಟ್ ಮಾಡುತ್ತೆ, ಅದು ಬಸವಣ್ಣನನ್ನು ರಿಪ್ರೆಸೆಂಟ್ ಮಾಡಲ್ಲ.
ಅದರ ಜೊತೆಗೆ ಬಸವಣ್ಣ ಏನು ಶಿವಭಕ್ತನಾಗಿದ್ದ, ಶಿವ ಹೇಗೆ ಕಾಲನಾಗಿದ್ದ, ಆ ಯಾವ ತಾತ್ವಿಕತೆಯೂ ಕೂಡ ಈ ಉದ್ದನೆಯ ಕುಂಕುಮ ಮೂಗಿನ ತುದಿವರೆಗೆ ಹಾಕೊಳ್ಳೋ ಕುಂಕುಮದಲ್ಲಿಲ್ಲ. ಅಂದರೆ ಯತ್ನಾಳ್ ಅವರು ರಾಜಕೀಯ ಲಾಭಕ್ಕಾಗಿ ಬಸವಣ್ಣನನ್ನು ಮರಿಬಲ್ಲರು, ಯತ್ನಾಳ್ ಅವರು ರಾಜಕೀಯ ಲಾಭಕ್ಕಾಗಿ ಶೈವಿಸಮನ್ನು ಮರಿಬಲ್ಲರು, ಯತ್ನಾಳ್ ರಾಜಕೀಯ ಲಾಭಕ್ಕಾಗಿ ಶಿವನನ್ನು ದೂರೀಕರಿಸಬಲ್ಲರು, ಯತ್ನಾಳ್ ರಾಜಕೀಯ ಲಾಭಕ್ಕಾಗಿ ಜೈ ಶ್ರೀರಾಮ್ ಹೇಳಬಲ್ಲರು, ಯತ್ನಾಳ್ ರಾಜಕೀಯ ಲಾಭಕ್ಕಾಗಿ ವೈದಿಕ ಪರಂಪರೆಯ ಏನಿದೆ ಅದನ್ನು ಪ್ರತಿನಿಧಿಸಬಲ್ಲರು. ಅದೇ ರೀತಿ ಶೈವಿಸಮ್ನ ಭಾಗವಾಗಿರುವ ತಾತ್ವಿಕತೆಯನ್ನು, ನಂಬಿಕೆಯನ್ನು ಮರೆತು ವೈಷ್ಣವ ಸಂಪ್ರದಾಯದವರಂತೆ ರಾಮ ಭಕ್ತರಾಗಿ ಮಾಡಬಲ್ಲರು. ಅಂದರೆ ಅವರು ಯಾವ ಧರ್ಮದಲ್ಲಿ ಹುಟ್ಟಿದ್ದಾರೆ ಅದನ್ನು ಲಿಂಗಾಯತ ಧರ್ಮ ಪ್ರತ್ಯೇಕ ಅಂತ ಹೇಳಬೇಕಾಗಿಲ್ಲ. ಆದರೆ ಬಸವಣ್ಣ ಗ್ರೇಟ್. ಈವನ್ ಶೈವಿಸಮ್ ಇದೆ, ಶೈವಿಸಮನ್ನು, ಬಸವಣ್ಣನನ್ನು, ಲಿಂಗವನ್ನು, ಲಿಂಗಪೂಜೆಯನ್ನು, ಆತ್ಮ ನಿರೀಕ್ಷಣೆಯನ್ನು ಎಲ್ಲವನ್ನ ಮರೆತು ಅವರು ರಾಜಕೀಯ ಕಾರಣಕ್ಕಾಗಿ ಜೈ ಶ್ರೀರಾಮ ಅಂಥೇಳಿ ಕೆಂಪನಾಮ ಹಾಕ್ಬಿಟ್ರು. ಸೊ ಇದು ಏನನ್ನು ಸೂಚಿಸುತ್ತೆ ಅಂತಂದರೆ ಅವರ ಈ ಒಂದು ಕಂಪನಿ ನಾಟಕದ ಪಾತ್ರಧಾರಿಯವರು ಅನ್ನೋದನ್ನು ತೋರಿಸ್ಕೊಡುತ್ತೆ. ಆದ್ದರಿಂದ ಅವರು ಧೈರ್ಯದಿಂದ ಹಿಂದುತ್ವದ ಒಂದು ಪಕ್ಷವನ್ನು ಮಾಡ್ತಾರೆ ಅಂತ ನಾನು ನಂಬಿಲ್ಲ. ಒಟ್ಟಿನಲ್ಲಿ ಅವರು ಕವಲುದಾರಿಯಲ್ಲಿದ್ದಾರೆ. ಈ ಕವಲುದಾರಿ ಅವರನ್ನು ಎಲ್ಲಿಗೂ ದಡಕ್ಕೆ ತಲುಪಿಸುತ್ತೆ ಅಂತ ನನಗೆ ಅನಿಸಲ್ಲ. ಅವರು ದಡವನ್ನು ತಲುಪಲಾರರು. ಅವರು ಕಾಯಬೇಕು BJPಗೆ ಮತ್ತೆ ಅವರು ವಾಪಸ್ ತಗೊಳ್ಕೊಳ್ಳೋದು. ಅದು ಒಂದೇ ಅವರಿಗೆ ದಾರಿ. BJP ತಗೋಬಹುದು ಅವರು. ಅಷ್ಟು ದಿನಗಳ ಕಾಲ ಅವರು ಇನ್ನಷ್ಟು ಕುಂಕುಮವನ್ನು ಹಣೆ ಮೇಲೆ ಹಾಕಿ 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 ವೇಸ್ಟ್ ಮಾಡಬೇಕಷ್ಟೆ. ಹಣೆ ಮೇಲೆ ಕುಂಕುಮ ಹಾಕಬೇಕು, ತಲೆಗೆ ಮುಂಡಾಸ್ ಕಟ್ಟಬೇಕು, ಕುಂಕುಮ ಹಾಕಬೇಕು, ಮುಂಡಾಸ್ ಕಟ್ಟಬೇಕು, ಮುಂಡಾಸ್ ಕಟ್ಟಬೇಕು, ಕುಂಕುಮ ಹಾಕಬೇಕು. ಮೋದಿ ಅಮಿತ್ ಶಾ ಅವರವರಿಗೆ ಕಾಯಬೇಕು, ಅವರು ಕರಿಬೇಕು. ಸೊ ಈಗ Yadiyoorappa ಕಂಪ್ನಿ ಹೋದ್ರೆ ಮಾತ್ರ ವಾಪಸ್ ಬರ್ತೀನಿ ಅಂತಾರೆ. ಇನ್ನು ಸ್ವಲ್ಪ ದಿವಸ ಮೆತ್ತಗಾದ್ಮೇಲೆ Yadiyoorappa ವಿಜಯೇಂದ್ರ ಇದ್ದರೂ ಓಕೆ, ವಾಪಸ್ ಬರ್ತೀನಿ because of Hindutva ಅಂತ ಹೇಳ್ತಾರೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.